ಮೈಸೂರಿನಲ್ಲಿ ಪೊಲೀಸ್ ಠಾಣೆಯಲ್ಲೇ ಪೊಲೀಸ್ ಗಿರಿ ನಡೀತಾ ಇದೆಯಾ ಎಂಬ ಪ್ರಶ್ನೆ ಈಗ ಕಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಅಪ್ಡೇಟ್ ಆಗ್ತಾ ಇದೆ. ಆರಕ್ಷಕರನ್ನ ನಂಬಿ ಠಾಣೆಗೆ ಬಂದವನ ಸ್ಥಿತಿ ಅಧೋಗತಿಯಾಗಿದೆ. ಮೈಸೂರಿನಲ್ಲಿ ಪೊಲೀಸ್ ಠಾಣೆಯಲ್ಲೇ ಪೊಲೀಸ್ ಗಿರಿ ಏನಾದ್ರೂ ನಡೀತಾ ಇದೆಯಾ? ಸುಮಾರು 4 ವರ್ಷದ ಪ್ರಕರಣ ತಡವಾಗಿ ಬೆಳಕಿಗೆ ಬಂದಿರುವಂತದ್ದು. ಮೈಸೂರಿನ ಮಂಡಿ ಪೊಲೀಸ್ ಠಾಣೆ ವಿರುದ್ಧ ಆರೋಪ ಕೇಳಿ ಬಂದಿದೆ. ಕಳ್ಳತನ ಆರೋಪಕ್ಕೆ ಕರೆ ತಂದು ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿರುವಂತಹ ಆರೋಪ ಈಗ ಕೇಳಿ ಬಂದಿರುವಂತದ್ದು. 2020ರಲ್ಲಿ ರವಿ ಅಲಿಯಾಸ್ ಮುತ್ತು ಎಂಬಾತನ ಮೇಲೆ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿರುವ ಆರೋಪ ಇದೆ. ಕದ್ದಿಲ್ಲವೆಂದ್ರೂ ಠಾಣೆಗೆ ಕರೆದೊಯ್ದು ತೀವ್ರ ಹಲ್ಲೆಯನ್ನ ಮಾಡಿದ್ದಾರೆ ಅನ್ನೋ ಒಂದು ಆರೋಪ ಈಗ ಕೇಳಿ ಬರ್ತಾ ಇದೆ. ಲಾಠಿ ಬೂಟಿನಿಂದ ಮಂಡಿ ಪೊಲೀಸರು ತೀವ್ರವಾಗಿ ಹಲ್ಲೆಯನ್ನ ಮಾಡಿದ್ದಾರೆ ಅನ್ನೋ ಒಂದು ಆರೋಪ ಈಗ ಕೇಳಿ ಬಂದಿರುವಂತದ್ದು. ಲಾಠಿ ಬೂಟಿನ ಏಟಿಗೆ ಮುತ್ತು ಎಂಬಾತನ 2 ಕಿಡ್ನಿಗಳು ಕೂಡ ಫೇಲ್ಯೂರ್ ಆಗಿದೆ. ಗುಟ್ಟಾಗಿ ಡಯಾಲಿಸಿಸ್ ಮಾಡಿಸಿ ಮನೆಗೆ ಪೊಲೀಸರು ಬಿಟ್ಟೋಗಿದ್ದಾರೆ ಅನ್ನೋ ಒಂದು ಆರೋಪ ಕೂಡ ಈಗ ಪೊಲೀಸರ ಮೇಲೆ ಇರುವಂತದ್ದು. ಮೈಸೂರು ಕೋರ್ಟ್ ಛೀಮಾರಿ ಹಾಕಿ ಪೊಲೀಸರ ವಿರುದ್ಧವೇ ಎಫ್ಐಆರ್ ನ ದಾಖಲು ಮಾಡಿದೆ. ಸುದೀರ್ಘ 4 ವರ್ಷದ ಕಾನೂನು ಹೋರಾಟದ ಬಳಿಕ ಈಗ ಆದೇಶವನ್ನ ಹೊರಡಿಸಿರುವಂತದ್ದು. ಪಿಐ ನಾರಾಯಣಸ್ವಾಮಿ, ರವಿಗೌಡ, ರಾಜೇಂದ್ರ, ಶಂಕರ್ ಮೇಲೆ ಎಫ್ಐಆರ್ ಆಗಿದೆ. ಪೊಲೀಸರ ಕರಾಳ ಮುಖವನ್ನ ಹಲ್ಲೆಗೊಳಗಾದಂತಹ ವ್ಯಕ್ತಿ ಮುತ್ತು ಬಿಚ್ಚಿಟ್ಟಿದ್ದಾರೆ. ಮಾನವ ಹಕ್ಕು ಆಯೋಗಕ್ಕೆ ದೂರು ನೀಡಿದ್ದಂತಹ ಮುತ್ತು ಪತ್ನಿ ಈ ಸಂಬಂಧ ಮಂಡಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಅನ್ನ ದಾಖಲಿಸಿದ್ದಾರೆ.
ಏನು ಕಳ್ಳತನ ನಡೆಸಿದ್ದಾರೆ ಎಂಬ ಆರೋಪದ ಮೇಲೆ ಮುತ್ತು ಎಂಬ ವ್ಯಕ್ತಿಯ ಮೇಲೆ ಪೊಲೀಸರು ತೀವ್ರವಾಗಿ ಹಲ್ಲೆ ನಡೆಸಿದ್ದಾರೆ ಎಂಬ ಆರೋಪ ಹಿನ್ನೆಲೆ ಒಂದು ಟ್ವಿಸ್ಟ್ ಸಿಕ್ಕಿದೆ ಈಗ ಈ ಪ್ರಕರಣಕ್ಕೆ. ಏನು ಕದ್ದಿಲ್ಲ ಅಂತ ಹೇಳಿದ್ರು ಕೂಡ ಏಕಾಏಕಿ ಠಾಣೆಗೆ ಕರೆದೊಯ್ದು ತೀವ್ರವಾಗಿ ಹಲ್ಲೆ ನಡೆಸಿದ್ದಾರೆ ಅಂತ ಹುಡುಕು ಬಡಾವಣೆಯ ನಿವಾಸಿ ಮುತ್ತು ದೂರಿದ್ದಾರೆ. ಮಂಡಿ ಠಾಣೆಯ ನಾಲ್ವರು ಪೊಲೀಸರು ಲಾಠಿ ಮತ್ತು ಬೂಟ್ನಿಂದ ಹೊಡೆದು ಹಲ್ಲೆ ನಡೆಸಿದ ಪರಿಣಾಮ ಮುತ್ತುವಿನ ಎರಡೂ ಕಿಡ್ನಿಗಳು ಕೂಡ ಫೇಲ್ಯೂರ್ ಆಗಿತ್ತು. ಕಳ್ಳತನ ಆರೋಪಕ್ಕೆ ಕರೆತಂದು ಮನಸ್ಸೋ ಇಚ್ಛೆ ಹಲ್ಲೆ ಆರೋಪ ಕೇಳಿ ಬಂದಿದ್ದು, 2020ರಲ್ಲಿ ರವಿ ಅಲಿಯಾಸ್ ಮುತ್ತು ಎಂಬಾತರ ಮೇಲೆ ಹಲ್ಲೆ ಆರೋಪ ಕೇಳಿ ಬಂದಿದೆ. ಇನ್ನು ಕೋರ್ಟ್ ಸೂಚನೆ ಮೇರೆಗೆ ಮಂಡಿ ಠಾಣೆಯ ಪಿಐ ನಾರಾಯಣಸ್ವಾಮಿ, ರವಿಗೌಡ, ರಾಜೇಂದ್ರ ಹಾಗೂ ಶಂಕರ್ ಅವರ ಮೇಲೆ ಎಫ್ಐಆರ್ ಅನ್ನ ದಾಖಲು ಮಾಡಲಾಗಿದೆ. ಆರೋಪಿ ಮುತ್ತು ಅವರ ಪತ್ನಿ ಮಾನವ ಹಕ್ಕುಗಳ ಆಯೋಗಕ್ಕೆ ದೂರನ್ನ ನೀಡಿದ್ದು, ನಾಲ್ವರು ಪೊಲೀಸರ ವಿರುದ್ಧ ಕ್ರಮಕ್ಕೆ ಒತ್ತಾಯವನ್ನ ಮಾಡಿದ್ದಾರೆ. ಸುದೀರ್ಘ 4 ವರ್ಷದ ಕಾನೂನು ಹೋರಾಟದ ಬಳಿಕ ಮೈಸೂರಿನ 6ನೇ ಜುಡಿಷಿಯಲ್ ಕೋರ್ಟ್ ಛೀಮಾರಿ ಹಾಕಿ ಪೊಲೀಸರ ವಿರುದ್ಧವೇ ಈಗ ಎಫ್ಐಆರ್ ಅನ್ನ ದಾಖಲು ಮಾಡಲಾಗಿರುವಂತದ್ದು ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ಏನು ಕಳ್ಳತನ ಮಾಡಿದ್ದಾರೆ ಅಂತ ವ್ಯಕ್ತಿಯನ್ನ ಅರೆಸ್ಟ್ ಮಾಡಿ, ಅಂದ್ರೆ ಠಾಣೆಗೆ ಕರೆತಂದು ಮನಸ್ಸು ಇಚ್ಛೆ ಹಲ್ಲೆಯನ್ನ ಮಾಡಲಾಗಿರುತ್ತೆ. ಆ ವ್ಯಕ್ತಿ ಮುತ್ತು, ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ ಆ ವ್ಯಕ್ತಿರೇ. ಈಗ ವ್ಯಕ್ತಿ ಸತತ 4 ವರ್ಷಗಳಿಂದ ಕೂಡ ಕಾನೂನು ಹೋರಾಟವನ್ನ ಅವರು ಅವರ ಪತ್ನಿ ಇಬ್ರು ಕೂಡ ಮಾಡಿರುವಂತದ್ದು. ಈ ವಿಚಾರದ ಹಿನ್ನೆಲೆ ಈಗ ಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಯಾರು ನಾಲ್ವರು ಪೊಲೀಸರಿದ್ರು ಅವತ್ತು ಮನಸ್ಸೋ ಇಚ್ಛೆ ಹಲ್ಲೆಯನ್ನ ಮಾಡಿದ್ದಾರೆ ಬೂಟಿನಿಂದ, ಲಾಠಿಯಿಂದ ಅಂತ, ಜೊತೆಗೆ ಅದು ಪ್ರೂವ್ ಕೂಡ ಆಗಿದೆ ಅನ್ನೋ ಒಂದು ವಿಚಾರ ಕೂಡ ಸಿಕ್ಕಿರುವಂತದ್ದು. ಅಂದ್ರೆ ಮೆಡಿಕಲ್ ರಿಪೋರ್ಟ್ ಮೂಲಕ ಬೂಟಿನಿಂದ ಒದ್ದಿರೋ ಕಾರಣವೇ ಕಿಡ್ನಿ ವೈಫಲ್ಯವಾಗಿದೆ, ಕಿಡ್ನಿಗಳು ಫೇಲ್ಯೂರ್ ಆಗಿದೆ ಅನ್ನೋ ಒಂದು ವಿಚಾರ ಕೂಡ ಕೇಳಿ ಬಂದಿರುವಂತದ್ದು. ಆದ್ರಿಂದ ಅವರ ವಿರುದ್ಧ ಈಗ ಕ್ರಮಗಳಾಗಬೇಕು ಅಂತ ಎಫ್ಐಆರ್ ನ ದಾಖಲು ಮಾಡಲಾಗಿದೆ. ಕೋರ್ಟ್ ಕೂಡ ಆದೇಶವನ್ನ ಹೊರಡಿಸಿರುವಂತದ್ದು. ಸುಮಾರು 4 ವರ್ಷದ ಪ್ರಕರಣ ಈಗ ತಡವಾಗಿ ಬೆಳಕಿಗೆ ಬಂದಿರುವಂತದ್ದು. ಪೊಲೀಸರು ರಕ್ಷಣೆ ಕೊಡಬೇಕಾದಂತ ಪೊಲೀಸರೇ ಈ ರೀತಿಯಾಗಿ ಮಾಡಿದಾಗ ಇದು ಯಾವ ರೀತಿ ಸಂದೇಶ ಹೋಗುತ್ತೆ ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಯಾಕೆ ಅಂತ ಅಂದ್ರೆ ಕಷ್ಟ ಅಂತ ಬಂದಾಗ ಅಥವಾ ಏನಾದ್ರೂ ಒಂದು ತೊಂದರೆಗಳು ಅಂತ ಬಂದಾಗ ನಾವು ಹೋಗೋದು ಪೊಲೀಸ್ ಸ್ಟೇಷನ್ಗಳಿಗೆ. ಆದ್ರೆ ಪೊಲೀಸರೇ ಈ ರೀತಿಯ ಒಂದು ಘಟನೆಯನ್ನ ಮಾಡಿದ್ದಾರೆ, ಜೊತೆಗೆ ಅದನ್ನ ಎಲ್ಲೋ ಒಂದು ಕಡೆ ಸ್ವಲ್ಪ ಮುಚ್ಚಾಕುವ ಕೆಲಸ ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾಕೆ ಅಂತ ಅಂದ್ರೆ ಅವ್ರಿಗೆ ಕರ್ಕೊಂಡೋಗಿ ಡಯಾಲಿಸಿಸ್ ಮಾಡಿ ಮನೆಗೆ ಬಿಟ್ಟಿದ್ದಾರೆ ಅಂತ ಅಂದ್ರೆ ಈ ರೀತಿ ಸಮಸ್ಯೆಗಳಾಗಿರೋದು ಅವ್ರಿಗೆ ಗೊತ್ತಿರುತ್ತೆ. ಅವ್ರು ಯಾವ ಮಟ್ಟದಲ್ಲಿ ಹೊಡೆದಿದ್ದಾರೆ, ಎಷ್ಟು ಜನ ಹೊಡೆದಿದ್ದಾರೆ ಅನ್ನೋದು ಎಲ್ರಿಗೂ ಎಲ್ಲವೂ ಕೂಡ ಅವ್ರಿಗೆ ಗೊತ್ತಿರುತ್ತೆ. ಆದ್ರೂ ಕೂಡ ಇವರು ಡಯಾಲಿಸಿಸ್ ಮಾಡಿಸಿ ಮನೆಗೆ ಕರ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅಂತ ಅಂದಾಗ ಎಲ್ಲೋ ಒಂದು ಕಡೆ ಅವರ ತಪ್ಪುಗಳನ್ನ ಮುಚ್ಚಾಕ್ಲಿಕ್ಕೆ ಏನಾದ್ರೂ ಪ್ರಯತ್ನ ಮಾಡಿದ್ರಾ ಎಂಬ ಆರೋಪಗಳು ಕೂಡ ಈಗ ಪೊಲೀಸರ ಮೇಲೆ ಇರುವಂತದ್ದು. 2020ರಲ್ಲಿ ರವಿ ಅಲಿಯಾಸ್ ಮುತ್ತು, ದೃಶ್ಯದಲ್ಲಿ ನೋಡ್ತಾ ಇರುವಂತ ವ್ಯಕ್ತಿ, ನಾನು ಕದ್ದಿಲ್ಲ ಅಂತ ಹೇಳಿದ್ರು ಕೂಡ ಠಾಣೆ ಕರೆದೊಯ್ದು ತೀವ್ರವಾಗಿ ಹಲ್ಲೆಯನ್ನ ಮಾಡಿದ್ದಾರೆ ಅನ್ನೋದು, ಲಾಠಿ ಮತ್ತೆ ಬೂಟಿನಿಂದ ಹೊಡೆದಿದ್ದಾರೆ, ತೀವ್ರವಾಗಿ ಹಲ್ಲೆಯನ್ನ ಮಾಡಿದ್ರು. ಅವರು ಏನು ಲಾಠಿ ಮತ್ತೆ ಬೂಟಿನಿಂದ ಹೊಡೆದಿದ್ರು, ಇದ್ರಿಂದನೇ ತನ್ನ ಎರಡು ಕಿಡ್ನಿಗಳು ಕೂಡ ಫೇಲ್ಯೂರ್ ಆಗಿವೆ. ಗುಟ್ಟಾಗಿ ಡಯಾಲಿಸಿಸ್ ಮಾಡಿಸಿ ಮನೆಗೆ ಬಿಟ್ಟೋಗಿದ್ದಂತ ಪೊಲೀಸರು ಅನ್ನೋ ಒಂದು ಆರೋಪವನ್ನ ಈಗ ಮುತ್ತು ಅವರು ಕೂಡ ಮಾಡ್ತಾ ಇರುವಂತದ್ದು. ಇದಕ್ಕೆ ಮೈಸೂರು ಕೋರ್ಟ್ ಛೀಮಾರಿ ಹಾಕಿ ಪೊಲೀಸರ ವಿರುದ್ಧವೇ ಎಫ್ಐಆರ್ ಅನ್ನ ಈಗ ದಾಖಲು ಮಾಡಲಾಗಿರುವಂತದ್ದು. ಸುದೀರ್ಘ 4 ವರ್ಷದ ಕಾನೂನು ಹೋರಾಟದ ಬಳಿಕ ಈಗ ಆದೇಶವನ್ನ ಕೋರ್ಟ್ ಹೊರಡಿಸಿದೆ. ಆ ನಾಲ್ವರು ಪಿಐ ನಾರಾಯಣಸ್ವಾಮಿ, ರವಿಗೌಡ, ರಾಜೇಂದ್ರ, ಶಂಕರ್ ಮೇಲೆ ಎಫ್ಐಆರ್ ಅನ್ನ ದಾಖಲು ಮಾಡಲಾಗಿರುವಂತದ್ದು. ಎಲ್ಲೋ ಒಂದು ಕಡೆ ಪೊಲೀಸರ ಕರಾಳ ಮುಖ ಬಿಚ್ಚಿಟ್ಟಿದ್ದಾರೆ ಹಲ್ಲೆಗೊಳಗಾದಂತ ಮುತ್ತು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಮಾನವ ಹಕ್ಕು ಆಯೋಗಕ್ಕೆ ದೂರು ನೀಡಿದಂತ ಮುತ್ತು ಪತ್ನಿ ಈ ಸಂಬಂಧ ಮಂಡಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಅನ್ನ ಕೂಡ ದಾಖಲು ಮಾಡಿದ್ದಾರೆ. ಆರಕ್ಷಕರೇ ಇಲ್ಲಿ ರಕ್ಷಣೆಯನ್ನ ಕೊಟ್ಟಿಲ್ಲ, ರಕ್ಷಕರಾಗಬೇಕಾಗಿದ್ದವರು ಈ ರೀತಿ ಕೃತ್ಯವನ್ನ ಮಾಡಿದ್ದಾರೆ ಅಂತ ಅಂದ್ರೆ ಅವರ ವಿರುದ್ಧ ಖಂಡಿತವಾಗಿಯೂ ಕಾನೂನು ಕ್ರಮ ಆಗಬೇಕು ಅನ್ನೋದು ಏನು ಕರೆದೊಯ್ದಿದ್ದಂತ ವ್ಯಕ್ತಿ ಮುತ್ತು ಏನಿದ್ದಾರೆ ಅವರ ಒಂದು ಒತ್ತಾಯ ಕೂಡ ಹೌದು, ಜೊತೆಗೆ ಅವರ ಕುಟುಂಬಸ್ಥರ ಒತ್ತಾಯ ಕೂಡ ಹೌದು.
ಇನ್ನೆಲ್ಲಾರು ಹೊಡೆದಿದ್ದಾರಾ?
ಇಲ್ಲ.
ಕೈಯಲ್ಲೆಲ್ಲ ಹೊಡೆದಿದ್ದಾರಾ?
ಕೈಯೆಲ್ಲ ಊದ್ಕೊಂಡಿದ್ದು ಇಳ್ದೋಗಿದೆ.
ಇನ್ನೆಲ್ಲಾರು ಹೊಡೆದಿದ್ದಾರಾ?
ಇಲ್ಲ.
ಕೈಯಲ್ಲೆಲ್ಲ ಹೊಡೆದಿದ್ದಾರಾ?
ಕೈಯೆಲ್ಲ ಊದ್ಕೊಂಡಿದ್ದು ಇಳ್ದೋಗಿದೆ.
ಇನ್ನೆಲ್ಲಾರು ಹೊಡೆದಿದ್ದಾರಾ?
ಇಲ್ಲ.
ಕೈಯಲ್ಲೆಲ್ಲ ಹೊಡೆದಿದ್ದಾರಾ?
ಕೈಯೆಲ್ಲ ಊದ್ಕೊಂಡಿದ್ದು ನಿಂತೋಗಿದೆ.
ಹ್ಞೂ. ಇನ್ನೆಲ್ಲಾರು ಹೊಡೆದಿದ್ದಾರಾ?
ಇಲ್ಲ.
ಕೈಯಲ್ಲೆಲ್ಲ ಹೊಡೆದಿದ್ದಾರಾ?
ಕೈಯೆಲ್ಲ ಊದ್ಕೊಂಡಿದ್ದು ನಿಂತೋಗಿದೆ.
ಹ್ಞೂ. ಇನ್ನೆಲ್ಲಾರು ಹೊಡೆದಿದ್ದಾರಾ?
ಇಲ್ಲ.
ಕೈಯಲ್ಲೆಲ್ಲ ಹೊಡೆದಿದ್ದಾರಾ?
ಕೈಯೆಲ್ಲ ಊದ್ಕೊಂಡಿದ್ದು ನಿಂತೋಗಿದೆ.
ಹ್ಞೂ. ಇನ್ನೆಲ್ಲಾರು ಹೊಡೆದಿದ್ದಾರಾ?
ಇಲ್ಲ.
ಕೈಯಲ್ಲೆಲ್ಲ ಹೊಡೆದಿದ್ದಾರಾ?
ಕೈಯೆಲ್ಲ ಊದ್ಕೊಂಡಿದ್ದು ನಿಂತೋಗಿದೆ.
ಹ್ಞೂ. ಇನ್ನೆಲ್ಲಾರು ಹೊಡೆದಿದ್ದಾರಾ?
ಇಲ್ಲ.
ಕೈಯಲ್ಲೆಲ್ಲ ಹೊಡೆದಿದ್ದಾರಾ?
ಕೈಯೆಲ್ಲ.
ಇನ್ನು ಕಳ್ಳತನ ನಡೆಸಿದ್ದಾರೆ ಎಂಬ ಆರೋಪದ ಮೇಲೆ ಈಗ ಮುತ್ತು ಎಂಬ ವ್ಯಕ್ತಿಯ ಮೇಲೆ ಪೊಲೀಸರು ತೀವ್ರವಾಗಿ ಹಲ್ಲೆ ನಡೆಸಿದ್ದಾರೆ ಎಂಬ ಆರೋಪ ಇತ್ತು. ಈಗ ಪೊಲೀಸರ ವಿರುದ್ಧವೇ ಈಗ ಎಫ್ಐಆರ್ ಕೂಡ ದಾಖಲಾಗಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ನ್ಯೂಸ್ ಡೆಸ್ಕ್ ಇಂದ ನರಸಿಂಹಮೂರ್ತಿ ಜಾಯ್ನ್ ಆಗಿದ್ದಾರೆ. ನರಸಿಂಹಮೂರ್ತಿ, 4 ವರ್ಷಗಳ ಹಿಂದಿನ ಕೇಸ್ಗೆ ಈಗ ಟ್ವಿಸ್ಟ್ ಸಿಕ್ಕಿದೆ. ಜೊತೆಗೆ ಈಗ ತಡವಾಗಿ ಬೆಳಕಿಗೆ ಬಂದಿರುವಂತದ್ದು, ರಕ್ಷಣೆ ಕೊಡಬೇಕಾದಂತ ಆರಕ್ಷಕರ ಮೇಲೆ ಈಗ ಎಫ್ಐಆರ್ ದಾಖಲಾಗಿದೆ. ಸೊ ಏನ್ ನಡೀತಾ ಇದೆ, ಯಾವ ರೀತಿ ಮುಂದೆ ಕ್ರಮಗಳಾಗುತ್ತೆ ಅಂತ?
ಎಸ್ ರಚನಾ, ಈಗ ಇದೊಂದು ಪ್ರಕರಣ ಈಗ ಮೈಸೂರಿನಲ್ಲಿ ಒಂದು ರೀತಿಯಾಗಿ ತಲ್ಲಣ ಸೃಷ್ಟಿ ಮಾಡಿರುವಂತದ್ದು. ಯಾಕೆಂದ್ರೆ ಸುಮಾರು ಸುದೀರ್ಘವಾದ ಒಂದು 4 ವರ್ಷದ ಒಂದು ಕಾನೂನು ಹೋರಾಟಕ್ಕೆ ಆ ಒಂದು ಏನ್ ಆರೋಪಿ ಅಂತ ಇದ್ರು ಅವ್ರಿಗೆ ಈಗ ಒಂದು ಆದೇಶದಿಂದ ಒಂದ್ ನಿಟ್ಟುಸಿರು ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಈ ಪ್ರಕರಣ 2020ರಲ್ಲಿ ದಾಖಲಾಗ್ತದೆ. ದಾಖಲಾಗುವಂತ ಸಂದರ್ಭದಲ್ಲಿ ಏನಾಗುತ್ತೆ, ಒಂದು ಸರಗಳತನದ ಒಂದು ಪ್ರಕರಣದ ಮೇಲೆ, ಒಂದು ಕೇಸ್ ಮೇಲೆ PI ಅವರು ಮತ್ತೆ ಏನು ಆ ಠಾಣೆಯ ಇನ್ಸ್ಪೆಕ್ಟರ್ ಏನಿದ್ರು ಅವರು ಒಳಗೊಂಡಂತೆ 4 ಮಂದಿ ಒಬ್ಬರನ್ನ ಅರೆಸ್ಟ್ ಮಾಡಿ ಕರ್ಕೊಂಡ್ ಬರ್ತಾರೆ. ಕರ್ಕೊಂಡ್ ಬಂದು ಮಂಡಿ ಸ್ಟೇಷನ್ ನಲ್ಲಿ ಒಂದ್ ರೀತಿಯಾಗಿ ಬೂಟ್ ನಿಂದ ಹಲ್ಲೆ ಮಾಡಿದ್ದಾರೆ. ಅಂದ್ರೆ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದ್ದಾರೆ. ಆ ಹಲ್ಲೆಯಿಂದ ಆತ ಮುತ್ತು ಎಂಬಾತನಿಗೆ 2 ಕಿಡ್ನಿಗಳು ಫೇಲ್ಯೂರ್ ಆಗಿದೆ ಅನ್ನೋ ಒಂದು ವಿಚಾರ ಗೊತ್ತಾಗ್ತದೆ. ಅದು ವೈದ್ಯರೇ ದೃಢಪಡಿಸ್ತಾರೆ. ಪೊಲೀಸರ ಬೂಟಿನ ಏಟಿನಿಂದಲೇ ಆತನಿಗೆ 2 ಕಿಡ್ನಿಗಳು ಸಹ ಫೇಲ್ಯೂರ್ ಆಗಿದೆ ಅಂತ. ಅದಾದ ಬಳಿಕ ಹೋರಾಟಗಾರ ಏನ್ ಸಾಮಾಜಿಕ ಹೋರಾಟಗಾರರು ಇರ್ತಾರೆ ಸ್ನೇಹಮಯಿ ಕೃಷ್ಣ ಅವರ ಮೂಲಕ ನ್ಯಾಷನಲ್ ಏನು ಹ್ಯೂಮನ್ ರೈಟ್ಸ್ ಇದೆ, ಮಾನವ ಹಕ್ಕುಗಳ ಆಯೋಗಕ್ಕೆ ಒಂದು ಪತ್ರವನ್ನ ಬರೀತಾರೆ. ಮಾನವ ಹಕ್ಕು ಆಯೋಗ ಇವರ ಪೊಲೀಸರ ನಡೆಯನ್ನ ಖಂಡಿಸಿ ನೀವು 2 ಲಕ್ಷ ಅವರಿಗೆ ಪರಿಹಾರವನ್ನ ಕೊಡಬೇಕು ಅಂತ ಸೂಚನೆ ನೀಡುತ್ತದೆ. ಆ ಪ್ರಕರಣ ಸೀದಾ ಮೈಸೂರಿನ ಒಂದು 6ನೇ ಜುಡಿಷಿಯಲ್ ಕೋರ್ಟ್ಗೆ ವರ್ಗಾವಣೆ ಆಗ್ತದೆ. ಅದಾದ ನಂತರ 4 ವರ್ಷ, ಸತತವಾಗಿ 4 ವರ್ಷ ಕಾನೂನು ಹೋರಾಟವನ್ನ ಮಾಡ್ತಾರೆ. ಈಗ ಅದಾದ ಬಳಿಕ ನ್ಯಾಯಾಧೀಶರು 4 ಜನರು ಸಹ ತಪ್ಪಿತಸ್ಥರು ಎಂಬುದು ಸಾಬೀತನ್ನ ಮಾಡಿದ್ದಾರೆ. ಮತ್ತೆ ಆತರ ಅವರ ಹೊಡೆದಿರುವಂತಹ ಎಲ್ಲಾ ಒಂದು ಪುರಾವೆಗಳು ಸಹ ಸಾಬೀತಾಗಿದೆ. ವೈದ್ಯರ ಹೇಳಿಕೆಗಳನ್ನು ಸಹ ದಾಖಲಿಸಿ ಕೋರ್ಟ್ ಇವ್ರ ಮೇಲೆ FIR ಅನ್ನ ಮಾಡಿ ಅಂತ ಒಂದು ಸೂಚನೆಯನ್ನ ಕೊಡ್ತದೆ. ಸೂಚನೆಯನ್ನ ಕೊಟ್ಟ ಬೆನ್ನಲ್ಲೇ ಈ ಒಂದು ತಿಂಗಳಿನಲ್ಲಿ, ಅಂದ್ರೆ ಕೇವಲ 3 ದಿನದ ಹಿಂದೆ ಅವರ ಮೇಲೆ FIR ಆಗ್ತದೆ. ಅಂದ್ರೆ ಏನು 4 ಜನ ಆರೋಪಿಗಳಿದ್ರು, PI ಮತ್ತೆ ಶಂಕರ್, ಆತರ ಒಂದು 4 ಮಂದಿ ಮೇಲೆ ಈಗ FIR ಆಗಿರುವಂತದ್ದು. ಈ ಒಂದು ಪ್ರಕರಣದಿಂದ ನಿಜವಾಗ್ಲೂ ಒಂದು ರೀತಿಯಾಗಿ ಈ ಆಗಿರುವಂತದ್ದು 4 ವರ್ಷದ ಹಿಂದೆ ಇಷ್ಟು ಒಂದು ಸುದೀರ್ಘವಾದ ಒಂದು ಸಮಯ ತೆಗೆದುಕೊಳ್ಳುತ್ತು ಒಬ್ಬರಿಗೆ ನ್ಯಾಯ ಸಿಗೋದು ಅನ್ನೋದು ಸಹ ಒಂದ್ ಕಡೆ ಅವರ ನೋವಾಗಿರುವಂತದ್ದು ಮುತ್ತುರಾಜ್. ಯಾಕಂದ್ರೆ ಅವ್ರಿಗೆ ಮೊದಲಿಗೆ ಹೊಡಿತಾರೆ, ಅವರವರ ಪ್ಲಾನ್ ಯಾವ ಯಾವ ರೀತಿಯಾಗಿ ಮಾಡಿದ್ದಾರೆ ಅನ್ನೋದನ್ನು ಸಹ ಇಲ್ಲಿ ತುಂಬಾ ವಿವರವಾಗಿ ಹೇಳಿರುವಂತದ್ದು. ಯಾಕಂದ್ರೆ ಇಲ್ಲಿನ ಹುಡ್ಕೋ ಬಡಾವಣೆಯ, ಅಂದ್ರೆ ಮೈಸೂರಿನ ಹುಡ್ಕೋ ಬಡಾವಣೆಯ ಮುತ್ತುರಾಜ್ನನ್ನ ಕರ್ಕೊಂಡ್ ಬರ್ತಾರೆ ಠಾಣೆಗೆ. ನೀನ್ ಕಳ್ಳತನ ಮಾಡಿದ್ಯಾ ಹೇಳು ಅಂತಾನೆ ಆತನ ಮೇಲೆ ಸಾಕಷ್ಟು ಟಾರ್ಚರ್ ಮಾಡ್ತಾರೆ. ಆದ್ರೆ ಅವನು ಯಾವುದೇ ಆ ರೀತಿಯಾದಂತಹ ಕೃತ್ಯಗಳಲ್ಲಿ ಭಾಗಿಯಾಗಿರಲ್ಲ. ಅವನು ಯಾವುದೇ ರೀತಿಯಾದಂತಹ ಒಂದು ಕಳ್ಳತನದ ಒಂದು ವಿಚಾರದಲ್ಲಿ ಅವನು ನೇರವಾದ ಪಾತ್ರವನ್ನು ಮಾಡಿಲ್ಲ ಸಹ. ಅದ್ರ ವಿಚಾರವಾಗಿ ಇವನು ಅದರ ಸುದ್ದಿಗೂ ಸಹ ಹೋಗಿರೋದಿಲ್ಲ. ಅದನ್ನು ಸಹ ಅಲ್ಲಿ ಜಡ್ಜ್ ಮುಂದೆ ಎಲ್ಲ ಪ್ರತಿಯೊಂದನ್ನು ಸಹ ವಿವರವಾಗಿ ಬರ್ತಿದ್ದಾರೆ. ಅದಾದ ನಂತರ ಅವನ್ನ ಕಟ್ಟಾಕಿ ಕೈಕಾಲುಗಳಿಗೆಲ್ಲ ಹೊಡೆದಿರುವಂತದ್ದು ಸಹ FIR ನಲ್ಲಿ ದಾಖಲಾಗಿರುವಂತದ್ದು. ಅಂದ್ರೆ ಏನು, ಒಂದನೇ ಪ್ರಕರಣದ ಆರೋಪಿಗಳೇನಿದ್ರು 1ರಿಂದ 4 ಆರೋಪಿಗಳ ಮೇಲೂ ಸಹ ಈ ಒಂದು ಆರೋಪವನ್ನ ನೇರವಾಗಿ ಮುತ್ತುರಾಜ್, ಅಂದ್ರೆ ರವಿ ಅಲಿಯಾಸ್ ಮುತ್ತುರಾಜ್ ಅವರು ಮಾಡ್ತಾ ಇರುವಂತದ್ದು. ಆಮೇಲೆ ಇನ್ನೂ ಒಂದು ಗಂಭೀರ ಆರೋಪ ಕೇಳಿ ಬರ್ತಾ ಇರುವಂತದ್ದು ಏನು ಅಂದ್ರೆ, ನಕಲಿ ದಾಖಲೆಯನ್ನ ಸೃಷ್ಟಿಸಿ, ಅಂದ್ರೆ ನಕಲಿ ಒಂದು ರೀತಿಯಾದಂತಹ ಸಾಕ್ಷ್ಯಗಳನ್ನ ಸೃಷ್ಟಿಸಿ ಆತನ ಮೇಲೆ ಆತನನ್ನ ಆರೋಪಿಯನ್ನಾಗಿ ಸಹ ಮಾಡಿದ್ದಾರೆ ಅಂತ ಹೇಳಲಾಗ್ತಿರುವಂತದ್ದು. ಯಾಕಂದ್ರೆ ಒಂದು ಬ್ಯಾಗ್ ನಲ್ಲಿ ಆತನ ಒಂದು ಬ್ಯಾಗ್ ನಲ್ಲಿ ಅವನಿಗೆ ಚಿನ್ನದ ಏನ್ ಸರ ಏನ್ ಕಳ್ಳತನ ಆ ಒಂದು ಪ್ರಕರಣ ಏನಿತ್ತು, ಆ ಸರವನ್ನ ಆ ಬ್ಯಾಗ್ನಲ್ಲಿ ಹಾಕಿ ಆ ಬ್ಯಾಗ್ನಲ್ಲಿ ಇರುವಂತ ಸರವನ್ನ ತೆಗೆದುಕೊಂಡು ನೋಡು ಇಲ್ಲಿ ಸಿಕ್ತು ಅನ್ನೋ ಒಂದು ವಿಚಾರವನ್ನ ಇಟ್ಕೊಂಡು ಸಹ ಸಾಕ್ಷ್ಯಗಳನ್ನ ಕಲೆಯಕ್ಕೆ ಆತನ ಮೇಲೆ FIR ಅನ್ನ ಮಾಡಿಸಿದ್ದಾರೆ ಅನ್ನೋದು ಸಹ ಈಗ ಮುತ್ತುರಾಜ್ ಅವರು ಆರೋಪ ಮಾಡಿರುವಂತದ್ದು. ಜೊತೆಗೆ ಅದನ್ನ ಸವಿವರವಾಗಿ ಎಲ್ಲವನ್ನು ಸಹ FIR ಕಾಪಿಯಲ್ಲಿ ಅಂದ್ರೆ ಏನ್ ಪ್ರಕರಣದ ಆರೋಪ ಏನಿತ್ತು ಆ ಒಂದು ಪಟ್ಟಿಯಲ್ಲಿ ಸಹ ಪ್ರಾಥಮಿಕ ತನಿಖೆ ಪ್ರತಿಯೊಂದನ್ನು ಹೇಳಿರುವಂತದ್ದು. ಇವೆಲ್ಲವನ್ನು ಸೂಕ್ಷ್ಮವಾಗಿ ಗಮನಿಸಿದಂತಹ ನ್ಯಾಯಾಧೀಶರು ಇವ್ರ ಮೇಲೆ FIR ಮಾಡಬೇಕು ಅನ್ನೋ ಒಂದು ಆದೇಶವನ್ನ ನೀಡಿರುವಂತದ್ದು. ಮುಂದಿನ ದಿನಗಳಲ್ಲಿ ಅವರು FIR ರದ್ದು ಕೋರಿ ಮೇಲ್ಮನವಿ ಸಲ್ಲಿಸ್ಕೋಬಹುದು, ಹೈಕೋರ್ಟ್ ಇದೆ ಮತ್ತೆ ಇನ್ನು ಡಿಸ್ಟ್ರಿಕ್ಟ್ ಕೋರ್ಟ್ ಇದೆ, ಆ ಒಂದು ವಿಚಾರದಲ್ಲಿ ಮಾಡ್ಬೋದು. ಆದ್ರೆ ಈ ಒಂದು ಪ್ರಕರಣ ನಿಜವಾಗ್ಲೂ ಗಂಭೀರವಾಗಿ ತೆಗೆದುಕೊಳ್ಬೇಕಾಗ್ತದೆ. ಯಾಕೆಂದ್ರೆ ಈಗ ಏನಾದ್ರೂ ಒಂದು ವಿಚಾರಣೆಗೆ ಸಂಬಂಧಪಟ್ಟಂತೆ ಒಬ್ಬ ಆರೋಪಿ ಆಗಿರ್ಬೋದು ಅಥವಾ ಇನ್ನೊಬ್ಬರೇ ಆಗಿರ್ಬೋದು, ಆ ಆರೋಪದಿಂದ ಮುಕ್ತ ಆಗೋಕ್ಕಿಂತ ಮುಂಚೆಗೆ ಆತರನ್ನ ಕರ್ಕೊಂಡ್ ಬರ್ತಾರೆ. ಕರ್ಕೊಂಡ್ ಬಂದು ಕೂರಿಸ್ಕೊಂಡು ಎಲ್ಲ ಅವ್ರಿಗೆ ಯಾವ ರೀತಿಯಾದಂತಹ ಒಂದು ಇದಿದೆ ಆ ರೀತಿಯಾಗಿ ಒಂದು ವೇ ಆಫ್ ಅಲ್ಲಿ ಅವರನ್ನ ವಿಚಾರಣೆಯನ್ನ ಮಾಡಲಿಕ್ಕೆ ಹೋಗ್ತಾರೆ. ಆಗ ಈ ತರದ ಒಂದಿಷ್ಟು ಎಡವಟ್ಟುಗಳು ಆಗುವಂತ ಸಾಧ್ಯತೆಗಳು ಯಥೇಚ್ಛವಾಗಿರ್ತದೆ. ಯಾಕಂದ್ರೆ ಅಲ್ಲಿ ತುಂಬಾ ಸ್ಪಷ್ಟವಾಗಿ ಹೇಳಿದ್ದಾರೆ, ಅವಾಚ್ಯ ಶಬ್ದಗಳನ್ನ ನನ್ ಮೇಲೆ ಬಳಸಿದ್ರು, ನಾನ್ ಮಾಡಿಲ್ಲ ಅಂದ್ರೂ ಸಹ ನನ್ಗೆ ಸುಮಾರು 10ರಿಂದ 15 ಏಟು ದೊಣ್ಣೆಯಿಂದ ಹೊಡೆದಿದ್ದಾರೆ, ಮತ್ತೆ ಬೂಟ್ ಕಾಲ್ಗಳಿಂದ ಒದ್ದು ತೀವ್ರವಾಗಿ ನನ್ನನ್ನ ಗಾಯಗೊಳಿಸಿದ್ದಾರೆ ಅಂತೆಲ್ಲ ಸಾಕಷ್ಟು ವಿವರವಾಗಿ ಬರ್ಕೊಂಡಿರುವಂತದ್ದು. ಆಮೇಲೆ ಅದಾದ ನಂತರ ಅವನಿಗೆ ಸಾಕಷ್ಟು ನೋವಾದ ನಂತರ ಅವನನ್ನ ಇಲ್ಲಿಂದ ಮಲ್ಲಿಗೆ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡ್ಲಾಗ್ತದೆ. ಅಲ್ಲಿ ಮಲ್ಲಿಗೆ ಹಾಸ್ಪಿಟಲ್ ಅಲ್ಲಿ ಅವರಿಗೆ ಚಿಕಿತ್ಸೆಯನ್ನ ಕೊಡಿಸ್ತಾರೆ. ಅದಾದ ನಂತರ ಮಿಷನ್ ಹಾಸ್ಪಿಟಲ್ ಅಲ್ಲಿಗೂ ಸಹ ಶಿಫ್ಟ್ ಮಾಡ್ತಾರೆ. ಅವ್ರನ್ನ ಡಯಾಲಿಸಿಸ್ ಮಾಡಿಸಿ ಅಲ್ಲಿಂದ ನೇರವಾಗಿ ಅವ್ರನ್ನ ಮನೆಗೆ ಕರ್ಕೊಬಂದು ಬಿಟ್ಬಿಟ್ಟು ಅಲ್ಲಿಂದ ಪೊಲೀಸರು ಅವನ ಆರೋಗ್ಯವನ್ನು ವಿಚಾರಿಸಲ್ಲ ಅಥವಾ ಏನು ಅವನೇನಾಗಿದ್ದಾನೆ ಅಂತನೂ ಸಹ ಕೇಳಲ್ಲ. ಆ ರೀತಿಯಾಗಿ ಅಲ್ಲಿಂದ ಅವ್ರನ್ನ ಒಂಥರ ಸ್ಪಷ್ಟವಾಗಿ ಇದ್ ಮಾಡಿ ಅಲ್ಲಿಂದನೇ ಬಿಟ್ಟು ಹೋಗ್ತಾರೆ. ಅದಾದ ಬಳಿಕ ಒಂದಿಷ್ಟು ಅಂದ್ರೆ ಈಗ ಕೋರ್ಟ್ನ ಹೇಳಿಕೆಗಳ ಪ್ರಕಾರ ಮತ್ತೆ ಅಲ್ಲಿನೇ ಇರುವಂತ ಒಂದು ದಾಖಲೆಗಳ ಪ್ರಕಾರ ಏನ್ ಆರೋಪಿ ಇದ್ರು ಅಂದ್ರೆ ಮುತ್ತು ಏನಿದ್ರು ಅವರಿಗೆ ಇವರು ಚಿಕಿತ್ಸಾ ವೆಚ್ಚವನ್ನ ಭರಿಸಿದ್ದಾರೆ ಅಂತ ತಿಳಿದು ಬಂದಿರುವಂತದ್ದು. ಆದ್ರೆ ಏನೇ ಆಗ್ಲಿ 4 ವರ್ಷದಿಂದ ಈ ಒಂದು ಅಂದ್ರೆ ಪೊಲೀಸರ ಮೇಲೆ FIR ಆಗೋದಕ್ಕೆ ಕಾಯ್ತಾ ಇದ್ರು ಮುತ್ತು ಅನ್ನೋದನ್ನು ಸಹ ಅವರು ಹೇಳ್ಕೊಂಡಿರುವಂತದ್ದು. ಈಗಾಗಲೇ ನಾವು ವಿಡಿಯೋಗಳಲ್ಲಿ ಸಹ ಅವರ ಹೇಳಿಕೆಗಳನ್ನ ಕೇಳ್ತಾ ಇದ್ವಿ, ಯಾವ ರೀತಿಯಾದಂತಹ ಹಿಂಸೆಯನ್ನ ನೀಡಿದ್ರು, ಬೂಟೇಟನ್ನ ಕೊಟ್ಟು ಮತ್ತೆ ತುಂಬಾ ತೀವ್ರವಾಗಿ ಹಲ್ಲೆಯನ್ನ ನಡೆಸಿರುವಂತದ್ದು ಎಲ್ಲವನ್ನು ಸಹ ಇದ್ ಮಾಡಿರುವಂತದ್ದು. ಆಮೇಲೆ ಮಿಷನ್ ಆಸ್ಪತ್ರೆಯಲ್ಲಿ ಈಗಾಗಲೇ ಹೆಚ್ಚಿನ ಚಿಕಿತ್ಸೆಯನ್ನು ಕೊಡಿಸಿದ್ದಾರೆ. ಜೊತೆಗೆ ಈಗ ಆತನ ಸ್ಥಿತಿ ಮತ್ತೆ ಆರೋಗ್ಯ ಸ್ವಲ್ಪ ಸುಧಾರಿಸಿದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಅವರಿಗೆ ಆಗಾಗ ಒಂದು ರೀತಿಯಾಗಿ ಮೂರ್ಛೆ ಬರುವಂತಹ ಒಂದು ಕಾಯಿಲೆ ಇರ್ಬೋದು, ಮತ್ತೆ ತುಂಬಾ ಸುಸ್ತಾಗುವಂತ ಕೆಲಸ ತುಂಬಾ ಹೆಚ್ಚಿನ ಕೆಲಸವನ್ನ ಮಾಡ್ಲಿಕ್ಕಾಗದೆ ಇರ್ಬೋದು. ಈ ತರದ್ದೆಲ್ಲ ಒಂದಿಷ್ಟು ಸಮಸ್ಯೆಗಳು ಕಾಡ್ತಾ ಇದೆ ಅಂತಾನೆ ಹೇಳ್ತಾ ಇರುವಂತದ್ದು. ಆದ್ರೆ ಈ ಒಂದು ಪ್ರಕರಣದಿಂದ ನಿಜವಾಗ್ಲೂ ಮುತ್ತು ಎಂಬಾತನ ಒಂದು ಆರೋಗ್ಯ ಸ್ಥಿತಿ ನಿಜವಾಗ್ಲೂ ಹದಗೆಟ್ಟಿದೆ ಅಂತಾನೆ ಹೇಳಲಾಗ್ತಾ ಇರುವಂತದ್ದು. ಈ ಒಂದು ಸುದೀರ್ಘದ ಹೋರಾಟದಲ್ಲಿ ಸ್ನೇಹಮಯಿ ಕೃಷ್ಣ ಅವರು ಸಹ ಅವರಿಗೆ ಬೆಂಬಲವಾಗಿ ನಿಂತಿದ್ರು. ಜೊತೆಗೆ ಅವರ ಪತ್ನಿನೂ ಸಹ ಪತ್ನಿಯವರ ಮೂಲಕ ಹ್ಯೂಮನ್ ರೈಟ್ಸ್ ಸಹ ಒಂದು ಮಾಹಿತಿಯನ್ನ ನೀಡಿ ಅವರಿಂದನೂ ಸಹ ನಿರ್ದೇಶನವನ್ನ ಪಡೆದು ಈ ಕೋರ್ಟ್ ನ ಮೂಲಕ ಒಂದು ರೀತಿಯಾಗಿ ಈಗ FIR ಆಗಿರುವಂತದ್ದು. ಆರಕ್ಷಕರು ಹೀಗೂ ಇರ್ತಾರ ಅನ್ನೋದು ಒಂದು ನಿಜವಾಗ್ಲೂ ದೊಡ್ಡ ಪ್ರಶ್ನೆ ಆಗಿರುವಂತದ್ದು ರಚನಾ.
ನರಸಿಂಹಮೂರ್ತಿ, ಈಗ ಇಲ್ಲಿ ಇನ್ನೊಂದು ವಿಚಾರ ನೀವು ಹೇಳಿದ್ರಿ, ಒಂದು ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ಅಂದ್ರೆ ಸರದ ಕಳ್ಳತನ ಆರೋಪವನ್ನ ಮಾಡ್ತಾ ಇದ್ದಾರೆ ಅಂತ. ಈ ವ್ಯಕ್ತಿ ಮೇಲೆ ಪೊಲೀಸರು ಯಾಕೆ ಆರೋಪವನ್ನ ಮಾಡ್ಲಿಕ್ಕೆ ಮುಂದಾದ್ರು ಒಂದು ಪಾಯಿಂಟ್. ಇನ್ನೊಂದು, ಗುಟ್ಟಾಗಿ ಡಯಾಲಿಸಿಸ್ ಮಾಡಿಸಿ ಅವ್ರನ್ನ ಮನೆ ಕರ್ಕೊಂಡು ಹೋಗಿ ಬಿಟ್ಬಿಟ್ಟು ಬಂದಿದ್ದಾರೆ ಅಂತ ಹೇಳಿದ್ದಾರೆ. ಅಂದ್ರೆ ಎಲ್ಲೋ ಒಂದು ಕಡೆ ಪ್ರಕರಣವನ್ನ ಮುಚ್ಚಾಕುವಂತ ಕೆಲಸವನ್ನ ಇಲ್ಲಿ ಆರಕ್ಷಕರೇ ಮಾಡ್ಲಿಕ್ಕೆ ಮುಂದಾದ್ರ ಅಂತ.
ಎಸ್ ರಚನಾ, ಈಗ ಅಲ್ಲಿ ಎಲ್ಲಾ ರೀತಿಯಾದಂತ ಅವರ ಅಂದ್ರೆ ಒಂದು FIR ದಾಖಲಿಸ್ಕೋಬೇಕಾದ್ರೆ ಯಾವ ಯಾವ ರೀತಿಯಾಗಿ ಅವರು ಸಾಕ್ಷ್ಯನಾಶ ಮಾಡ್ಲಿಕ್ಕೆ ಹೊರಟಿದ್ರು ಅಂತ ಸಹ ಸ್ಪಷ್ಟವಾಗಿ ಬರೆಯಲಾಗಿದೆ. ಆ ಒಂದು FIR ಪ್ರತಿ ಸಹ ಈಗ ನಮ್ಮ ಈಡೆನ್ಸ್ ನ್ಯೂಸ್ಗೆ ಲಭ್ಯವಾಗಿರುವಂತದ್ದು. ಆ ಒಂದು ಹೇಳಿಕೆಗಳ ಪ್ರಕಾರ ಏನು ಮುತ್ತು ಅವರು ಕೊಟ್ಟಿರುವಂತಹ ಹೇಳಿಕೆಗಳ ಪ್ರಕಾರ ಹೇಳೋದಾದ್ರೆ ಸಾಕ್ಷ್ಯವನ್ನ ಅಂದ್ರೆ ಸಾಕ್ಷ್ಯ ಪ್ರಕರಣವನ್ನ ಗಂಭೀರತೆಯನ್ನ ಮರೆಮಾಚಲು ಒಂದು ನಕಲಿ ಸಾಕ್ಷ್ಯವನ್ನೇ ಸೃಷ್ಟಿ ಮಾಡಿದ್ರು ಅಂತ ಹೇಳಲಾಗ್ತಾ ಇರುವಂತದ್ದು. ಅಂದ್ರೆ ಎಲ್ಲಿಂದನೂ ಒಂದು ಚಿನ್ನದ ಸರವನ್ನ ತರಿಸಿ ಆತನ ಬ್ಯಾಗ್ ನಲ್ಲಿ ಇರಿಸಿ ಬ್ಯಾಗ್ ನ ಚೆಕ್ ಮಾಡ್ತೀನಿ ಅಂತ ಹೇಳಿ ಆ ಬ್ಯಾಗ್ ನ ಇವರೇ ಖುದ್ದಾಗಿ ಸ್ವತಃ ಕಿತ್ಕೊಂಡು ಚೆಕ್ ಮಾಡಿದಾಗ ಆ ಚಿನ್ನದ ಸರ ಸಿಕ್ಕಿದೆ ಅಂತ ಹೇಳಿ ಆತನ ಮೇಲೆ ಒಂದು ಸಾಕ್ಷ್ಯವನ್ನ ರೆಡಿ ಮಾಡಿ ಕೋರ್ಟ್ ನಲ್ಲಿ ಸಬ್ಮಿಟ್ ಮಾಡ್ತಾರೆ ಅನ್ನೋದನ್ನು ಸಹ ಈಗಾಗಲೇ ತಿಳಿದು ಬಂದಿರುವಂತದ್ದು. ಆಮೇಲೆ ಅದರಲ್ಲೂ ಸಹ ಚಿಕಿತ್ಸೆಯನ್ನ ಕೊಡಿಸಿದ ನಂತರ ಅವ್ರನ್ನ ಕೋರ್ಟ್ಗೆ ಸಬ್ಮಿಟ್ ಮಾಡಿ, FIR ಆದ ನಂತರ ಕೋರ್ಟ್ಗೆ ಸಬ್ಮಿಟ್ ಮಾಡಿ 2 ಕಿಡ್ನಿ ಫೇಲ್ಯೂರ್ ಆಗಿದೆ ಅಂತ ಹೇಳಿ ಆತನನ್ನ ಕೋರ್ಟ್ ನಲ್ಲಿ ಜಾಮೀನ್ ಕೊಟ್ಟು ಹೊರಗಡೆ ಕರ್ಕೊಂಡ್ ಬರ್ತಾರೆ.
ಹ್ಮ್
ಜಾಮೀನ್ ಕೊಡಿಸಿ ಹೊರಗಡೆ ಕರ್ಕೊಂಡ್ ಬಂದ ನಂತರ ಅವ್ರನ್ನ ಒಂದು ಹಾಸ್ಪಿಟ್ಲ್ಗೆ ಸೇರ್ಸಲಾಗ್ತದೆ, ಮಿಷನ್ ಹಾಸ್ಪಿಟ್ಲ್ಗೆ. ಅಲ್ಲಿ ಮತ್ತೆ ಟ್ರೀಟ್ಮೆಂಟ್, ಡಯಾಲಿಸಿಸ್ ಟ್ರೀಟ್ಮೆಂಟ್ ಅನ್ನ ಮಾಡ್ತಾರೆ. ಡಯಾಲಿಸಿಸ್ ಟ್ರೀಟ್ಮೆಂಟ್ ಆದ ನಂತರ ಅವ್ರನ್ನ ಕರ್ಕೊಂಡೋಗಿ ಹುಡ್ಕೋ ಬಡಾವಣೆಯ ಏನಿದೆ ಆ ಒಂದು ಬಡಾವಣೆಗೆ ಆತನ ಮನೆಗೆ ಕರ್ಕೊಂಡೋಗಿ ಬಿಟ್ಟು ಬರ್ತಾರೆ. ಅದಾದ ನಂತರ ಅವರು ತಿರುಗು ಸಹ ನೋಡಿಲ್ಲ ಅನ್ನೋದು ಮುತ್ತುರಾಜ್ ಅವರ ಆರೋಪ ಆಗಿರುವಂತದ್ದು. ಅಂದ್ರೆ ಒಂದು ಏನು ಪ್ರಕರಣದಲ್ಲಿ ಸಿಲುಕಿರುವಂತಹ ಅಂದ್ರೆ ಏನ್ ಸರಗಳತನ ಪ್ರಕರಣ ಏನಿತ್ತು ಅದು ಯಾವುದೋ ಒಂದು ಇದ್ರಲ್ಲಿ ಆಗಿರುತ್ತದೆ. ಆ ಒಂದು ಮೊಬೈಲ್ ಸಂಖ್ಯೆ ಮತ್ತೆ ಅವರ ಸಂಬಂಧಿಯಿಂದ ಇವರು ಆ ಒಂದು ಪ್ರಕರಣದಲ್ಲಿ ಸಿಲುಕಿಕೊಂಡಿರ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಆ ನಂಬರ್ ಅನ್ನ ಬಳಸುವಂತ ಸಂದರ್ಭದಲ್ಲಿ ಇವರಿಗೆ ಪೊಲೀಸರು ಇವರನ್ನ ಟ್ರೇಸ್ ಮಾಡ್ತಾರೆ, ಈ ವಿಚಾರಣೆಗೆ ಕರೀತಾರೆ.
ಹ್ಮ್
ವಿಚಾರಣೆಗೆ ಕರೆದಂತ ಸಂದರ್ಭದಲ್ಲಿ ಆ ಒಂದು ವ್ಯಕ್ತಿ ಪೊಲೀಸರಿಗೆ ಯಾವ ರೀತಿಯಾದಂತಹ ಒಂದು ಬೆಂಬಲ ಸಹಕಾರ ಕೊಟ್ಟಿದ್ನೋ ಅದು ಯಾರಿಗೂ ಸಹ ಗೊತ್ತಿಲ್ಲ.
ಹ್ಮ್
ಆದ್ರೆ ಈತನನ್ನೇ ಏನಾದ್ರೂ ಸಿಗಿಸುವಂತ ಒತ್ತಡಕ್ಕೆ ಬಿದ್ದು ಹೇಗಿದ್ರು ಸಿಕ್ಕಿದಾನೆ, ದಾಖಲೆಗಳನ್ನ ಅಂದ್ರೆ ಸಾಕ್ಷ್ಯವನ್ನ ಈತನ ಮೇಲೆ ಸೃಷ್ಟಿ ಮಾಡೋಣ ಅನ್ನಂತ ಏನಾದ್ರೂ ಪೊಲೀಸರು ಮುಂದೆ ಆಗಿ ಅವನನ್ನ ಈ ಪ್ರಕರಣದಲ್ಲಿ ಸಿಲುಕಿಸೋದಕ್ಕೆ ಏನಾದ್ರೂ ವ್ಯವಸ್ಥಿತ ಪಿತೂರಿ ಏನಾದ್ರು ಮಾಡಿದ್ರ ಅದು ಸಹ ನಮಗೆ ಗೊತ್ತಿಲ್ಲ ಸ್ಪಷ್ಟವಾಗಿ. ಆದ್ರೆ ಪೊಲೀಸರ ಒಂದು ಕೃತ್ಯ ಏನಿತ್ತು, ಅವರ ತನಿಖಾ ಹಾದಿ ಏನಿತ್ತು, ಅದೆಲ್ಲವನ್ನು ಸಹ ಎಳೆ ಎಳೆಯಾಗಿ ಬಿಚ್ಚಿಟ್ಟಿರುವಂತದ್ದು ಮುತ್ತು. ಇದೇ ರೀತಿ ಮಾಡಿದ್ರು, ಇದೇ ರೀತಿ ನನಗೆ ಹೊಡೆದ್ರು, ಇದೇ ರೀತಿ ಚಿತ್ರಹಿಂಸೆ ಮಾಡಿದ್ರು, ಅದಕ್ಕೂ ನನಗೂ ಆ ಸ್ಥಳಕ್ಕೂ ಯಾವುದೇ ಸಂಬಂಧ ಇಲ್ಲ, ನೀವು ಯಾವ ರೀತಿಯಾದಂತಹ ದಾಖಲೆಗಳನ್ನು ಕೊಡೋದಕ್ಕೂ ನಾನು ರೆಡಿ ಅಂತ ಮುತ್ತುರಾಜ್ ಅವರು ಹೇಳ್ತಾ ಇದ್ರು. ಈ ಒಂದು ಪ್ರಕರಣದಲ್ಲಿ ನೋಡೋದಾದ್ರೆ ನಮ್ಗೆ ಮೇಲ್ನೋಟಕ್ಕೆ ಕಂಡು ಬರುವಂತದ್ದು ಪೊಲೀಸರ ಪಾತ್ರ ನಿಜವಾಗ್ಲೂ ಬೇರೆ ರೀತಿಯಾದಂತಹ ಒಂದು ಆಯಾಮವನ್ನ ಪಡೆದುಕೊಂಡಿತ್ತು. ಆ ತನಿಖೆಯ ಹಾದಿ ನಾವು ಇಲ್ಲಿ ಅವಲೋಕಿಸಿ ಮಾತನಾಡೋದಾದ್ರೆ ಒಂದ್ ರೀತಿಯಾಗಿ ಒಂದು ತನಿಖೆಯನ್ನ ಹಳ್ಳ ಪ್ರಕರಣವನ್ನ ಮತ್ತೆ ತನಿಖೆಯನ್ನ ಹಳ್ಳ ಹಿಡಿಸ್ಬೇಕು ಅಂತಾನೆ ಪೊಲೀಸರು ಈ ಒಂದು ಈ ಸಾಕ್ಷ್ಯನಾಶದ ಒಂದು ಹಾದಿಯನ್ನ ಹಿಡಿದಿದ್ರ ಎಲ್ಲವೂ ಸಹ ಇನ್ನೊಂದಿಷ್ಟು ತನಿಖೆಯನ್ನ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಏನ್ 4 ಜನ ಆರೋಪಿಗಳಿದ್ರು, ಅಂದ್ರೆ ಪೊಲೀಸ್ ಇನ್ಸ್ಪೆಕ್ಟರ್ ಸಹ ಈ ಒಂದು ಪ್ರಕರಣದಲ್ಲಿ ಏನ್ ಆರೋಪಿಯಾಗಿದ್ದಾರೆ ಅವರನ್ನು ಸಹ ಕರ್ಕೊಂಡ್ಬಂದು ಮತ್ತೆ ವಿಚಾರಣೆಯನ್ನ ಮಾಡ್ಬೇಕಾಗ್ತದೆ. ನೋಡುವ, ಯಾಕೆಂದ್ರೆ FIR ಆಗಿದೆ, FIR ಏನಾದ್ರು ರದ್ದು ಕೋರಿ ಮೇಲ್ಮನವಿ ಹೋಗ್ತಾರ, ಅದನ್ನು ಸಹ ನಾವು ಕಾದ್ ನೋಡ್ಬೇಕಾಗ್ತದೆ. ಏನಾದ್ರೂ ಇದರಲ್ಲಿ ಅವರು ನೇರವಾದ ಪಾತ್ರ ವಹಿಸಿ ತಪ್ಪಿತಸ್ಥರು ಅನ್ನೋದಾದ್ರೆ ಇನ್ನೊಂದಿಷ್ಟು ಅವರಿಗೆ ಕುರಳಿಕೆ ಆಗ್ತದೆ. ಮತ್ತೆ ಏನಾದ್ರೂ ಅವರು ಮತ್ತೆ ಯಾವ್ದಾದ್ರು ಒಂದು ಸ್ಟೇಷನ್ಗಳಲ್ಲಿ ಅವರ ಅಧಿಕಾರ ಅವಧಿ ವಿಸ್ತರಣೆಯಲ್ಲಿ ಆಗಿ ಅಧಿಕಾರದಲ್ಲಿ ಇದ್ರೆ ಖಂಡಿತವಾಗ್ಲೂ ಅವರ ಸಸ್ಪೆಂಡ್ ಆಗುವಂತದ್ದು ಎಲ್ಲಾ ಸಾಧ್ಯತೆಗಳು ದಟ್ಟವಾಗಿ ಕಾಣಿಸ್ತಾ ಇದೆ.
ಓಕೆ ಓಕೆ, ಧನ್ಯವಾದ ನರಸಿಂಹಮೂರ್ತಿ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಮೈಸೂರಿನಲ್ಲಿ ಆರಕ್ಷಕರ ವಿರುದ್ಧವೇ ಈಗ FIR ಆಗಿರುವಂತದ್ದು. ಏನ್ ಘಟನೆ ನಡೆದಿದೆ ಅದನ್ನ ಕಂಪ್ಲೀಟ್ ಮಾಹಿತಿಯನ್ನ ನಮ್ಮ ನ್ಯೂಸ್ ಡೆಸ್ಕ್ ಇಂದ ನೀಡಿದ್ದಾರೆ. ಈಗಾಗಲೇ ಏನು ಮುತ್ತು ಎಂಬಾತ ವ್ಯಕ್ತಿ ಕಂಪ್ಲೀಟ್ FIR ನಲ್ಲಿ ಅಂದ್ರೆ ಹೇಳಿಕೆ ಕೊಡುವಂತ ಸಂದರ್ಭದಲ್ಲಿ ಏನೇನ್ ಆಗಿತ್ತು ಆ ಸಂದರ್ಭದಲ್ಲಿ, ಯಾರು ಬಂದ್ ಕರ್ಕೊಂಡು ಹೋದ್ರು, ಎಷ್ಟೊತ್ತಿಗೆ ಕರ್ಕೊಂಡು ಹೋದ್ರು, ಮತ್ತೆ ಪೊಲೀಸ್ ಸ್ಟೇಷನ್ ಅಲ್ಲಿ ಏನಾಯ್ತು, ಯಾವ ರೀತಿ ಹಲ್ಲೆ ಮಾಡಿದ್ರು, ಯಾರೆಲ್ಲ ಹಲ್ಲೆ ಮಾಡಿದ್ರು, ಅದಾದ್ಮೇಲೆ ಏನಾಯ್ತು, ಎಲ್ಲಾ ವಿಚಾರಗಳನ್ನ ಇಟ್ಟಿರುವಂತದ್ದು. ಜೊತೆಗೆ FIR ಅಲ್ಲಿ ಕೂಡ ಆ ಹೇಳಿಕೆಗಳನ್ನ ಕೂಡ ದಾಖಲಿಸಿರುವಂತದ್ದು. ಸೊ ಈ ಹಿನ್ನೆಲೆಯಲ್ಲಿ ಈಗ ಏನು 4 ಜನ ಪೊಲೀಸರ ಮೇಲೆ ಈಗ FIR ಕೂಡ ಆಗಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಈಗ ತನಿಖೆ ಆಗಬೇಕು ಅಂತ ಕೂಡ ಕೋರ್ಟ್ ಆದೇಶವನ್ನ ಹೊರಡಿಸಿದೆ. ತದನಂತರ ಯಾವ ರೀತಿಯಾಗಿ ತನಿಖೆಯನ್ನ ಮಾಡ್ತಾರೆ, ನಿಜವಾಗಿಯೂ ಕೂಡ ಇದು ಉದ್ದೇಶಪೂರ್ವಕನ ಅಥವಾ ಏನೋ ಒಂದು ಒಡೆದು ಮನಸೋ ಇಚ್ಛೆ ಹಲ್ಲೆಯನ್ನ ಮಾಡಿ ಅದನ್ನ ಮುಚ್ಚಾಕ್ಲಿಕ್ಕೆ ಏನಾದ್ರೂ ಪೊಲೀಸರು ಪ್ರಯತ್ನವನ್ನ ಮಾಡಿದ್ರ, ಇದೆಲ್ಲವನ್ನು ಕೂಡ ತನಿಖೆ ಮಾಡಿ ನಂತರ ಯಾರು ತಪ್ಪಿತಸ್ಥರಿದ್ದಾರೆ ಅವರ ವಿರುದ್ಧ ಕ್ರಮ ಆಗ್ಲೇಬೇಕು ಅನ್ನೋದು ಅವರ ಏನು ಮುತ್ತು ಎಂಬ ವ್ಯಕ್ತಿ ಇದ್ದಾರೆ, ಅವರ ಕುಟುಂಬಸ್ಥರು ಜೊತೆಗೆ ಮುತ್ತು ಅವರ ಪತ್ನಿ ಸ್ನೇಹಮಯಿ ಕೃಷ್ಣ ಅವರೆಲ್ಲರೂ ಒತ್ತಾಯ ಕೂಡ ಆಗಿದೆ.
ಮಗ ರಂಗ 3 ದಿನ ಕರ್ಕೊಂಡ್ಬಂದಿದ್ದೆ.
ಹಾಂ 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 ಹಾಂ
ಕರ್ಕೊಂಡೋಗಿ ಮಗ ಒಳಗಡೆ ಬಿದ್ದಾನೆ, ನೋಡ್ಕೊಂಬರೋಣ ಬಾ ಅಂತೇಳಿ ಕರ್ಕೊಂಡೋಗಿ ಅಲ್ಲಿ ಪೊಲೀಸ್ ಸ್ಟೇಷನ್ ನಿಂತ್ಕೊಂಡಿದ್ವಿ.
ಹಾಂ
ನಾನು ಒಳಗಡೆ ಕರೆದು ಹಂಗೆ ಒಳಗಡೆ ಪಂಚೆ ಪ್ಯಾಂಟಲ್ಲಿ ಬಿಚ್ಚಿ ಹೊಡೆದು, ಸಿಕ್ಕಾಪಟ್ಟೆ ಹೊಡೆದ್ರು.
ಹಾಂ ಹ್ಞೂ
ಹೊಡೆದು ನೀನೇನು ಕೆಲಸ ಮಾಡಿದ್ಯಾ, ನೀನೇನು ಬಚ್ಚಿಟ್ಟಿದ್ಯಾ, ತೋರಿಸು ತೋರಿಸು ಅಂತೇಳಿ ಸಿಕ್ಕಾಪಟ್ಟೆ ಹಿಂಸೆ ಕೊಟ್ಟು ಬೂಟು ಕಾಲಲ್ಲೆಲ್ಲ ಹೊಟ್ಟೆ ಮೇಲೆಲ್ಲ ಒದ್ದು ಚಿತ್ರಹಿಂಸೆ ಕೊಟ್ಟು ಪೊಲೀಸರು.
ಹ್ಞೂ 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 ಹಾಂ
ಕೊನೆಗೆ ಅವ್ರು ಅಲ್ಲಿ ಅಲ್ಲಿ ಸತ್ತಾಕಿದ್ರು.
ಹ್ಞೂ ಹ್ಞೂ
ಹಾಸ್ಪಿಟಲ್ ಅಲ್ಲಿ ಎಲ್ಲಿ ಹುಷಾರಿಲ್ಲ ತಂದು ಇಲ್ಲಿ ಹಾಕಿದ್ರು ಈಗ ಪೊಲೀಸವರು.
ಹಾಂ ಇವಾಗ ಎಲ್ಲ ಹೊಂಟೋಗ್ಯಾರ ಪೊಲೀಸ್ನವರು.
ಎಲ್ಲ ಇದ್ದಾರೆ, ಎಲ್ಲ ಇದ್ದಾರೆ ಹೊರಗಡೆ.
ಹಾಂ ಯಾರಿಲ್ವಲ್ಲ ಈ ನಾಯಿ ಮಿಸ್ಲೆ ಯಾರಿಲ್ಲ ಈ
ಇದೆ. ನ್ಯಾಯ ಕೊಡಿಸಿದ್ರೆ ಸಾಕು ನನಗೆ.
ಹ್ಞೂ ಹಾಂ
ಈ ಥರ ಮಾಡಿದ್ದಾರೆ ಅವರು. ಒಬ್ಬರಿಂದ ಒಬ್ಬರು ಈ ಥರ ಅನ್ಯಾಯ ಆಗಿದೆ, ನಂಗೆ ನ್ಯಾಯ ಕೊಡಿಸ್ಬೇಕು ಅಷ್ಟೇ ನಾನು ಕೇಳ್ತಾ ಇರೋದು.
ಹಾಂ ಹಾಂ ಹಾಂ
ನನಗೆ ಈ ಥರ ಜಾಂಡೀಸ್ ಬರೋಕೆ ಅವರೇ ಕಾರಣ,
ಕಿಡ್ನಿ ಫೇಲ್ ಇದ್ರು ಒಂದು
ಕಿಡ್ನಿ ಫೇಲ್ ಆಗಿರೋಕೆ ಅವರೇ ಕಾರಣ, ಎಲ್ಲ ಅವರೇ ಕಾರಣ ನನಗೆ.
ಹಾಂ ಹಾಂ
ನನಗೆ ಹಿಂಗೆ ಆಗಿದೆ ನನ್ನ ಜೀವನ, ನಂಗೆ ನ್ಯಾಯ ಬೇಕಮ್ಮ.
ಅವ್ರು ಬಂದಿದ್ರ TV channel ಅವರು?
ಕೈಯಲ್ಲೆಲ್ಲ ಹೊಡೆದಿದ್ದಾರಾ?
ಕೈಯೆಲ್ಲ ಊದ್ಕೊಂಡಿದ್ದು ಇಳ್ದೋಗಿದೆ.
ಹ್ಮ್ ಹ್ಮ್. ಇನ್ನೆಲ್ಲಾರು ಹೊಡೆದಿದ್ದಾರಾ?
ಇಲ್ಲ.
ಹ್ಮ್.
ಪೊಲೀಸರು ಈ ಥರ ಮಾಡಿದ್ದಾರೆ. ನನಗೆ ಡಯಾಲಿಟಿಸ್ ಟ್ರೀಟ್ಮೆಂಟ್ ಮಾಡಿಸ್ತಾ ಇದ್ದಾರೆ.
ಹ್ಮ್.
ಪೊಲೀಸರು ಕರ್ಕೊಂಡೋಗಿ ಕರ್ಕೊಂಡೋಗಿ ಅವರೇ ಮಾಡಿಸ್ತಾ ಇದು ಮಾಡ್ತಾ ಇದ್ದಾರೆ. ನನಗೂ ಹೆಂಡತಿ ಮಕ್ಕಳಿದ್ದಾರೆ, ಮನೇಲಿ ದುಡ್ಡು ಬೇರೆ ಇಲ್ಲ. ಕೆಲಸಕ್ಕೆ ಹೋಗ್ತೀವಿ, ಚೀಟಿ ಗೀಟಿ ಎಲ್ಲ ಅದು ಇದು ಸಿಕ್ಕಾಪಟ್ಟೆ ಹಾಕೋಬಿಟ್ಟಿದ್ದೀನಿ. ನಮ್ಮ ಪರಿಸ್ಥಿತಿ ಹೀಗಾಗಿದೆ. ನಮ್ಮ ನ್ಯಾಯ ದಕ್ಕಿಸ್ಬೇಕು.
ಈಗ ಎಷ್ಟು ದಿನ ಕರ್ಕೊಂಡೋಗಿ ಇಟ್ಕೊಂಡಿದ್ರು?
ಇದೆ ಈಗ ಟ್ರೀಟ್ಮೆಂಟಿಗೆ ಒಂದು ವಾರದಿಂದ ಅವರೇ ಮಾಡಿಸ್ತಾ ಇದ್ದಾರೆ.
ಅದಕ್ಕೂ ಮುಂಚೆ ಸ್ಟೇಷನ್ ಅಲ್ಲಿ ಎಷ್ಟು ದಿನ ಇಟ್ಕೊಂಡಿದ್ರು?
ಸ್ಟೇಷನ್ ಅಂದರೆ 2 ದಿನ, ಎರಡೇ ದಿನ ಇಟ್ಕೊಂಡಿದ್ರು.
2 ದಿನ ಚೆನ್ನಾಗಿ ವರ್ಕ್ ಮಾಡಿದಾರಾ?
ವರ್ಕ್ ಮಾಡಿದ್ದಾರೆ. ವರ್ಕ್ ಮಾಡಿ ಯಾರು ಹೇಳ್ಬೇಡಿ ಅಂತ ಹೇಳಿದ್ದಾರೆ. ಅದಕ್ಕೆ
ಎಲ್ಲೂ ಮೀಡಿಯಾದಲ್ಲಿ ಏನೋ ಸ್ಟೇಟ್ಮೆಂಟ್ ಕೊಡಬೇಡಿ. ಕೈಯಲ್ಲೆಲ್ಲ ಹೊಡೆದಿದ್ದಾರಾ?
ಕೈಯೆಲ್ಲ ಊದ್ಕೊಂಡಿದ್ದು ಇಳ್ದೋಗಿದೆ.
ಹ್ಮ್ ಹ್ಮ್. ಇನ್ನೆಲ್ಲಾರು ಹೊಡೆದಿದ್ದಾರಾ?
ಇಲ್ಲ.
ಕೈಯಲ್ಲೆಲ್ಲ ಹೊಡೆದಿದ್ದಾರಾ?
ಕೈಯೆಲ್ಲ ಊದ್ಕೊಂಡಿದ್ದು ಇಳ್ದೋಗಿದೆ.
ಹ್ಮ್ ಹ್ಮ್. ಇನ್ನೆಲ್ಲಾರು ಹೊಡೆದಿದ್ದಾರಾ?
ಇಲ್ಲ.
ಕೈಯಲ್ಲೆಲ್ಲ ಹೊಡೆದಿದ್ದಾರಾ?
ಕೈಯೆಲ್ಲ ಊದ್ಕೊಂಡಿದ್ದು ಇಳ್ದೋಗಿದೆ.
ಹ್ಞೂ, ಇನ್ನೆಲ್ಲಾರು ಹೊಡೆದಿದ್ದಾರಾ?
ಇಲ್ಲ.
ಕೈಯಲ್ಲೆಲ್ಲ ಹೊಡೆದಿದ್ದಾರಾ?
ಕೈಯೆಲ್ಲ ಊದ್ಕೊಂಡಿದ್ದು ಇಳ್ದೋಗಿದೆ.
ಹ್ಞೂ, ಇನ್ನೆಲ್ಲಾರು ಹೊಡೆದಿದ್ದಾರಾ?
ಇಲ್ಲ.
ಕೈಯಲ್ಲೆಲ್ಲ ಹೊಡೆದಿದ್ದಾರಾ?
ಕೈಯೆಲ್ಲ ಊದ್ಕೊಂಡಿದ್ದು ಇಳ್ದೋಗಿದೆ.
ಹ್ಞೂ, ಇನ್ನೆಲ್ಲಾರು ಹೊಡೆದಿದ್ದಾರಾ?
ಇಲ್ಲ.